ಎಲ್ರಿಗೂ ನಮಸ್ಕಾರ. ಬನ್ನಿ, ಇದು ಮೂರನೇ ಭಾಗ ಲಾಲ್‌ಬಾಗ್ ಫ್ಲವರ್ ಶೋದು. ಇನ್ನು ಏನೇನು ಉಳಿದಿದೆ ನೋಡ್ಕೊಂಬರೋಣ. ನೋಡಿ, ಇದು ಗ್ಲಾಸ್ ಹೌಸ್ ಮುಂದ್ಗಡೆ ಇದು ಫೌಂಟೇನು. ಇಲ್ಲಿಂದ ವಾಪಸ್ಸು ವೆಸ್ಟ್ ಗೇಟ್ ಕಡೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ತಾ ದಾರಿಲಿ ಏನೇನು ಸಿಗುತ್ತೆ ಅದು ನೋಡ್ಕೊಂಡು ಹೋಗೋಣ. ನೋಡಿ, ಇಲ್ಲಿ ಇಲ್ಲೊಂದೇನೋ ಡೆಕೋರೇಟ್ ಮಾಡಿದ್ದಾರೆ, ಮಧ್ಯ ಬಾವಿ ಥರ ಮಾಡಿದ್ದಾರೆ ಎಲ್ಲ ಹೂವಲ್ಲಿ. ಅಕ್ಕಪಕ್ಕ ಒಂದು ಸಿಂಹದ್ದು ಮತ್ತು ಒಂದು ಮೊಲದ್ದು ಇದಿಟ್ಟಿದ್ದಾರೆ ಸ್ಟ್ಯಾಚು. ಇಲ್ಲಿ ಒಂದು ರೈತನ ಮನೆ, ಎರಡು ಎತ್ತು ಇದೆ. ಆ ಕಡೆ ರೈತ ಕೋಲು ಹಿಡ್ಕೊಂಡು ನಿಂತಿರೋದು. ಅದು ಚೆನ್ನಾಗಿ ಮಾಡಿದ್ದಾರೆ ಇದು ಮಾಡಲು. ನೀವು ಗ್ಲಾಸ್ ಹೌಸಿಂದ ಈ ಕಡೆ ವೆಸ್ಟ್ ಗೇಟ್ ಕಡೆ ಬರೋ ದಾರಿಲಿ ಸಿಗುತ್ತೆ ಅದು. ನೋಡಿ, ಅಲ್ಲೊಂದು ರೈತಂದೊಂದು ಪ್ರತಿಮೆ ಮಾಡಿ ಇಟ್ಟಿದ್ದಾರೆ ಶೋಗೆ. ಇದು ಈ ಕಡೆ ರೈಟ್ ಸೈಡ್ ಹೋದರೆ ಇದು ಮೇಯ್ನ್ ಎಂಟ್ರೆನ್ಸಿಗೆ ಹೋಗುತ್ತಿದು. ಸೊ ಇಲ್ಲಿ ಬನ್ನಿ ನೋಡ್ಕೊಂಬರೋಣ. ಅಲ್ಲೊಂದು ಇದಿದೆ, ಫೌಂಟೇನ್ ಇದೆ. ಲಾಸ್ಟ್ ಟೈಮ್ ಬಂದಾಗಲೂ ಇಲ್ಲಿ ಹೋಗಿ ಬಂದಿದ್ದೆ. ಬನ್ನಿ ಈ ಸಲನೂ ನೋಡೋಣ. ಅಲ್ಲಿ ಮುಂದೆ ಒಂದು ಇದು ನೋಡಿ, ಇದು ಫೌಂಟನ್ನು. ಇದು ಆ್ಯಕ್ಚುಲಿ ಅಲ್ಲಿ ನೀರು ಬರುತ್ತೆ, ಅಲ್ಲಿ ಛತ್ರಿ ಥರ ಇತ್ತಲ್ಲ, ಈ ಸಂಜೆ ಹೊತ್ತು ಬಂದರೆ ಅದು ಆನ್ ಮಾಡಿರ್ತಾರೆ. ಫೌಂಟೇನು ಚೆನ್ನಾಗಿರುತ್ತೆ ಇಲ್ಲಿ. ಮತ್ತು ಮುಂದೆ ಅಲ್ಲಿ ಒಂದು ಲಾನು ಕ್ಲಾಕ್ ಇದೆ, ಎಚ್ ಎಮ್ ಟಿರು ಕೊಟ್ಟಿದ್ದದು, ಅಂದರೆ ಅವರು ಅಭಿವೃದ್ಧಿ ಪಡಿಸಿರೋದು ಅದು ಕ್ಲಾಕು. ಇದೆಲ್ಲ ಗಾರ್ಡನ್ ನೋಡಿ ಇವು. ಇದಕ್ಕೇನು ಸಸ್ಯೋದ್ಯಾನ ಅಂತ ಕರೀತಾರೆ. ನೋಡಿ, ಎಷ್ಟು ತರಾವರಿ ಹೂ ಗಿಡಗಳೆಲ್ಲ ಬೆಳೆಸಿದ್ದಾರೆ ಮತ್ತು ಹಂಗೆ ಡೆಕೋರೇಟ್ ಮಾಡಿದ್ದಾರೆ ನೋಡಿ.
ಅದು ಅಲ್ಲಿ ಮೇಲೆ ಒಂದು ಸ್ಟ್ಯಾಚು ಇಟ್ಟಿದ್ದಾರಲ್ಲ, ಅದು ಚಾಮರಾಜ ಒಡೆಯರ್ದು ಸ್ಟ್ಯಾಚು. ಅದು ಅಂದರೆ ಮೈಸೂರು ಅರಸ್ ಅರಸರು ಸಾವಿರದ ಎಂಟುನೂರ ಎಂಬತ್ತರ ಸುಮಾರಿಗೇನೋ ಆಳ್ವಿಕೆ ಮಾಡ್ತಿದ್ರು. ಅಂದರೆ ಅವರು ಆಡಳಿತ ಕಾಲದಲ್ಲಿ ಲಾಲ್ಬಾಗ್ ಅಭಿವೃದ್ಧಿಗೆ ಜಾಸ್ತಿ ಇದು ಒತ್ತು ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅವ್ರದ್ದು ಪ್ರತಿಮೆ ಇಲ್ಲಿ ಇಟ್ಟಿದ್ದಾರೆ. ಇದು ಪ್ರತಿಮೆ ಬಂದ್ಬಿಟ್ಟು ಮೈಸೂರಿಂದ ಸಾವಿರದ ಒಂಬೈನೂರ ಎಂಟರಲ್ಲಿ ತಂದು ಇಲ್ಲಿ ಸ್ಥಾಪಿಸಿರೋದಂತೆ. ಇದು ನೋಡಿ, ಇದು ಲಾನ್ ಏರಿಯಾ ಇದೆಯಲ್ಲ, ಇಲ್ಲಿ ಲಾನು ಕ್ಲಾಕ್ ಇದೆ. ಎಚ್ ಎಮ್ ಟಿ ಅವರು ಅಭಿವೃದ್ಧಿ ಪಡಿಸಿರೋದು ಇಲ್ಲಿ. ಮುಂದ್ಗಡೆ ಗಾರ್ಡನಲ್ಲಿ ನೋಡಿ, ಈ ಥರ ಎಲ್ಲ ಸಣ್ಣ ಸಣ್ಣ ಮೊಲಗಳ್ದು ಇದ್ರದ್ದು ಕಾರ್ಟೂನ್ಸು ಎಲ್ಲ ಸ್ಟ್ಯಾಚುಗಳು ಇಟ್ಟಿದ್ದಾರೆ. ಚೆನ್ನಾಗಿದೆ, ಇದೊಂದು ಅಟ್ರಾಕ್ಷನ್ ಇಲ್ಲಿ. ನೋಡಿ, ಅಲ್ಲಿ ಮಧ್ಯ ಕಾಣ್ತಿದೆಯಲ್ಲ ಸರ್ಕಲಲ್ಲಿ, ಅದು ಆ್ಯಕ್ಚುಲಿ ಕ್ಲಾಕ್ ಅದು. ಅಲ್ಲಿ ದೊಡ್ಡ ಮುಳ್ಳು ಚಿಕ್ಕ ಮುಳ್ಳು ಲಾಸ್ಟ್ ಟೈಮ್ ಬಂದಾಗ ಇತ್ತು, ಇವಾಗ ಯಾಕೋ ರಿಪೇರಿಗೆ ಏನೋ ತೆಗ್ದಿದ್ದಾರೆ. ಅದು ಆ್ಯಕ್ಚುಲಿ ರಿಯಲ್ ಟೈಮ್ ತೋರಿಸ್ತಾ ಇರುತ್ತೆ. ನೋಡಿ, ಸುತ್ತಮುತ್ತ ಎಲ್ಲ ಲಾನ್ಗಳು, ಗಿಡಗಳು ಚೆನ್ನಾಗಿದೆ. ಸುಮಾರು ಒಂದು ಇನ್ನೂರ ನಲವತ್ತು ಎಕರೆ ಜಾಗ ಇದೆ ಇದು ಲಾಲ್ಬಾಗ್ದು. ಎಲ್ಲ ಕಡೆ ಸುತ್ತಾಡ್ಬೇಕಂದ್ರೆ ಒಂದು ನಾಲ್ಕೈದು ಗಂಟೆ ಬೇಕು. ಒಟ್ಟು ಒಂದು ಸಾವಿರ ಸ್ಪೀಸೀಸು ತರಾವರಿ ಗಿಡಗಳಿದಾವಂತೆ ಲಾಲ್ಬಾಗಲ್ಲಿ.
ಅದು ನೋಡಿ, ಅಲ್ಲಿ ಮಾಹಿತಿ ಹಾಕಿದ್ದಾರೆ. ಇದು ಚಾಮರಾಜ ಒಡೆಯರ್ದು ಸ್ಟ್ಯಾಚು ಬಗ್ಗೆ. ಅದು ಏನೋ ಫೋಟೋ ಸ್ಕ್ಯಾನ್ ಮಾಡಿ ಅದು ಆ್ಯಪ್ ಓಪನ್ ಮಾಡಿದ್ರೆ ಎಲ್ಲ ಡೀಟೇಲ್ ಹೇಳುತ್ತಂತೆ. ಅದು ಗೊತ್ತಾಗಲಿಲ್ಲ, ನಮ್ಮ ಫೋನಲ್ಲಿ ಸ್ಕ್ಯಾನ್ ಮಾಡಿದ್ರೆ ಏನು ತೋರಿಸ್ಲಿಲ್ಲ. ಮತ್ತು ಇದೊಂದು ಅಟ್ರಾಕ್ಷನ್ ನೋಡಿ, ಇದು ಟ್ರೀ ಫಾಸಿಲ್ ಅಂದರೆ ಮರದ ಪಳೆಯುಳಿಕೆ. ಇದು ಎಷ್ಟು ಇಪ್ಪತ್ತು ಬಿಲಿಯನ್ನು ವರ್ಷದ್ದು ಹಳೇದಂತಿದು. ಆ ಬುಡ ಇದೆಯಲ್ಲ ಮರದ್ದು, ಅಂದರೆ ಇಪ್ಪತ್ತು ಮಿಲಿಯನ್ ವರ್ಷ ಅಂದರೆ ಲೆಕ್ಕ ಹಾಕಿ ಆಗಿನ ಕಾಲದ್ದು. ಅಲ್ಲಿ ಇದೊಂದು ಅಟ್ರಾಕ್ಷನ್ನು, ಇದು ಟೋಪಿರಿಯಾ ಗಾರ್ಡನ್ನು. ಟೋಪಿರಿಯಾ ಗಾರ್ಡನ್ ಅಂದರೆ ಅದೇ ಗಿಡಗಳಿಗೆಲ್ಲ ಡಿಫ್ರೆಂಟ್ ಶೇಪ್ ಮಾಡಿ ಇಟ್ಟಿರ್ತಾರೆ ನೋಡಿ, ಆ ಥರ ಗಿಡಗಳಿವು ನೋಡಿ. ಎಲ್ಲ ಬೇರೆ ಬೇರೆ ಈ ಥರ ಶೇಪ್ ಮಾಡಿ, ಗಿಡ ಬೆಳೆದಿರೋ ಗಿಡಗೆ ಬೇರೆ ಬೇರೆ ಥರ ಶೇಪಲ್ಲಿ ಕತ್ತರಿಸಿ ಡೆಕೋರೇಟ್ ಮಾಡ್ತಾರಲ್ಲ, ಆ ಥರ ಗಿಡಗಳಿವು. ಅದಕ್ಕೆ ಟೋಪಿರಿಯಾ ಅಂತ ಹೇಳ್ತಾರೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಆಮೆ ಶೇಪು, ಗೊಂಬೆ ಶೇಪು, ಛತ್ರಿ ಶೇಪು, ಆ ಥರ ಎಲ್ಲ ಡೆಕೋರೇಟ್ ಮಾಡಿರೋ ಗಾರ್ಡನ್ ಇದು. ಈ ಡೆಕೋರೇಟ್ ಮಾಡೋಕ್ಕಂಥ ಗಿಡಗಳು ಇರ್ತಾವಲ್ಲ, ಅವಕ್ಕೆ ಟೋಪಿರಿಯಾ ಅಂತ ಕರೀತಾರಂತೆ. ಅದಕ್ಕೆ ಇದಕ್ಕೆ ಟೋಪಿರಿಯಾ ಗಾರ್ಡನ್ ಅಂತ ಹೆಸರಿಟ್ಟಿದ್ದಾರೆ. ಇದು ನೋಡಿ, ಇದು ಇನ್ನೂರು ವರ್ಷ ಹಳೇದು ಮರ ಅಂತ. ಇದು ವೈಟು ಸಿಲ್ಕು ಕಾಟನ್ ಟ್ರೀ. ಅಂದರೆ ಇದು ರೇಷ್ಮೆ ಥರ ಸಿಲ್ಕು ಕಾಟನ್ ಟ್ರೀ. ಏನಕ್ಕೆ ಯೂಸ್ ಮಾಡ್ತಾರೆ, ಹೆಂಗೆ ಅದು ಮಾಹಿತಿ ಎಲ್ಲ ಹಾಕಿದ್ದಾರೆ.
ಇದಿಷ್ಟು ಲಾಲ್ಬಾಗ್ ವಿಡಿಯೋ. ಈ ವಿಡಿಯೋದಲ್ಲಿ ಎಲ್ಲ ಭಾಗ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬೇರೆ ಹಿಂದಿನ ಭಾಗ ನೋಡಬೇಕಂದ್ರೆ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ವಿಡಿಯೋ ನೋಡಿದ್ದ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.